Thiruchitrambalam ಗುರುದೇವ. ಈಗ ಸೈನ್ಸ್ ಅಲ್ಲಿ ಹೇಳ್ತಾರೆ ತುಂಬಾ ಫಾಸ್ಟ್ ಆಗಿ ಹೋಗುದು ಬೆಳಕು, ಬೆಳಕಿನ ಕಣ ಫೋಟಾನ್ ಅಂತ ಹೇಳ್ತಾರೆ. ಆದ್ರೆ ಆಧ್ಯಾತ್ಮಿಕದಲ್ಲಿ ಹೇಳೋದಾದ್ರೆ ಅಂದ್ರೆ ಎಲ್ಲದಕ್ಕಿಂತ ವೇಗವಾಗಿ ಹೋಗುದು ಮನಸ್ಸು. ಹಾಗಾದ್ರೆ ಮನಸ್ಸು ಯಾವ ಮಾಧ್ಯಮದ ಮೂಲಕ ಹೋಗ್ತದೆ? ಅದು ಬೆಳಕಿಗಿಂತ ಫಾಸ್ಟ್ ಆಗಿದೆ ಅಲ್ಲ, ಆ ಮಾಧ್ಯಮ ಯಾವುದು?
ಮನಸ್ಸಿನ ಮಾಧ್ಯಮ. ಮನಸ್ಸು ಹೇಗೂ ಬೇಕಾ ಪರಿವರ್ತನೆ ಆಗ್ತದೆ. ಬೆಳಕಾಗಿ ಪರಿವರ್ತನೆ ಆಗ್ತದೆ, ವಾಯುವಾಗಿ ಪರಿವರ್ತನೆ ಆಗ್ತದೆ, ಪಂಚಭೂತಗಳಿಗೆ ಎಲ್ಲ ಸೇರಿ ಮನಸ್ಸು ಪರಿವರ್ತನೆ ಆಗ್ತದೆ. ಅದು ನೀವು ಯಾವುದರಲ್ಲಿ ತಕೊಂಡು ಹೋಗ್ತೀರಿ ಅದರ ಮೇಲೆ. ಸೈನ್ಸ್ನಲ್ಲಿ ಹೇಳಿದೆ ಸತ್ಯ ಅದು. ಎಂಥದ್ದು? ಬೆಳಕು, ಜ್ಯೋತಿ, ಬೆಳಕು ಅಂತ ಹೇಳಿ.
ಬೆಳಕು, ಹ್ಮ್.
ಆಧ್ಯಾತ್ಮಿಕದಲ್ಲಿ ಜ್ಯೋತಿ ಅಂತ ಹೇಳುದು ಜ್ಞಾನ ಮಾರ್ಗದಲ್ಲಿ ಆ ಬೆಳಕಿಗೆ ಖಂಡಿತವಾಗಿ ಜ್ಯೋತಿ.
ಹ್ಮ್. ಹೌದು.
ಆತ್ಮ ಅಂದ್ರೆ ಜ್ಯೋತಿ ಅದು, ಪರಮಾತ್ಮ ಅಂದ್ರೆ ಜ್ಯೋತಿ ಅದು, ಅರುಣ್ ಪರಂ ಜ್ಯೋತಿ, ಪರಮಾತ್ಮ ಅಂತ ಹೇಳಿ ಪರಂ ಜ್ಯೋತಿ, ನಾವೆಲ್ಲ ಜ್ಯೋತಿ ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ಆ ಜ್ಯೋತಿಯಿಂದ ನಾವೆಲ್ಲ ಬಂದಿದ್ದೇವೆ. ಆಗ ಎಷ್ಟು ವೇಗವಾಗಿ ಬಂದಿರ್ಬೋದು, ಭಗವಂತ ಎಷ್ಟು ಬೇಗ ದೂಡಿರ್ಬೋದು ನಮ್ಮ, ಅದು ಬೇಡಪ್ಪ ನೀನಿಲ್ಲಿ ಅಂತ ಹೇಳಿ. ಅಲ್ವಾ? ಪರಮಾತ್ಮನ ಸುತ್ತಲೂ, ಜ್ಯೋತಿಯ ಸುತ್ತಲೂ ಕ್ರಿಯೇಟ್ ಆದ ವಿಚಾರ ಇದನ್ನು ಯಾವುದು? ಈ ಮನಸ್ಸು ಎಂಬುದು. ಅದರಿಂದ ಸೃಷ್ಟಿಯಾದದ್ದೆಲ್ಲ ಟೋಟಲ್ ಆಗಿ ಹೇಳಿದ ಅರ್ಥ. ಮನಸ್ಸು ಎಂಬುದು ಎಷ್ಟು ಸೂಕ್ಷ್ಮ ಅಂತ ಹೇಳಿದ್ರೆ ಗಾಳಿಗಿಂತಲೂ ಹಗುರವಾದ್ದು ಅಂತ ಹೇಳಿದ್ದಾರೆ ಜ್ಞಾನದಲ್ಲಿ. ಮನಸ್ಸು ಗಾಳಿಗಿಂತಲೂ ಹಗುರವಾದದ್ದು, ಗಾಳಿಗಿಂತಲೂ ವೇಗವಾದದ್ದು. ಆಗ ಜ್ಯೋತಿ ಹೋಗ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಗಾಳಿ ಬೇಕಲ್ಲ, ಇಲ್ಲದೆ ಹೇಗೆ ಜ್ಯೋತಿ ಹೋಗುದು? ಜ್ಯೋತಿ ಉರಿಬೇಕು ಅಂತ ಹೇಳಿದ್ರೆ ಅಲ್ಲಿ ಗಾಳಿ ಬೇಕಲ್ಲ.
ಹ್ಮ್. ಹ್ಮ್.
ಗಾಳಿ ಇಲ್ಲದೆ ಜ್ಯೋತಿ ಉರಿಯುವುದೇ?
ಹ್ಮ್.
ಆಗ ಎಲ್ಲವೂ ಒಂದಾಗಿರುವಂತ ಸ್ಥಿತಿ ಜ್ಯೋತಿ ಅಂತ ಹೇಳಿದ್ರೆ ಎಲ್ಲವೂ ಒಂದಾದಂಥ ಸ್ಥಿತಿ. ಅಲ್ಲೆಲ್ಲವೂ ಇರ್ತದೆ ಜ್ಯೋತಿ ಅಂತ ಹೇಳಿದ್ರೆ. ಅಗ್ನಿ ಇರ್ತದೆ, ವಾಯು ಇರ್ತದೆ, ಜಲವೂ ಇರ್ತದೆ, ಮೂರು ಇರ್ತದೆ ಜ್ಯೋತಿಯಲ್ಲಿ. ಪ್ರತಿಯೊಂದು ಜೀವರಾಶಿಯಲ್ಲಿ ಈ ಮೂರು ಇರಲೇಬೇಕು. ಈ ಬ್ರಹ್ಮಾಂಡದಲ್ಲಿ ಈ ಮೂರು ಇರಲೇಬೇಕು. ಪಂಚಭೂತಗಳು ಅಂತ ಹೇಳುವಾಗ ನಾವು ಭೂಮಿಯಿಂದ ಹೇಳುವಾಗ ಪಂಚಭೂತ, ಅವರವರು ಇರುವ ಸ್ಥಳದಿಂದ ಹೇಳುವಾಗ ಪಂಚಭೂತ. ಸ್ಥಳವೇ ಇಲ್ಲ, ಈಗ ಒಂದು ಬಿಂದು ಸ್ವರೂಪವಾಗಿದೆ ಅಂತ ಹೇಳಿದರೆ ಆ ಬಿಂದು ಸ್ವರೂಪದಲ್ಲಿ ಈ ಮೂರು ಇರಲೇಬೇಕು. ಈ ಮೂರುವರೆಗೆ ಬಂದರು, ಈ ಮೂರುವರೆಗೆ ಬಂದು ಎಷ್ಟೋ ಸ್ಥಿತಿಯಲ್ಲಿ ಈ ಬ್ರಹ್ಮಾಂಡ ಸೃಷ್ಟಿಯಾಯಿತು. ಬಿಂದಿನ ಒಳಗೆ ಇದ್ದದ್ದು ಯಾವ ರೀತಿ ಇತ್ತು ಅಂತ ಗೊತ್ತಿಲ್ಲ. ಅದು ಗಾಳಿಯಾಗಿತ್ತ, ನೀರಾಗಿತ್ತ, ಅಗ್ನಿಯಾಗಿತ್ತ ಗೊತ್ತಿಲ್ಲ. ಆದರೆ ಇದು ಮೂರು ಇತ್ತು. ಇದು ಮೂರನ್ನು ಒಂದಾಗಿ ನೋಡುವುದುಂಟಲ್ವ? ಇದು ಮೂರನ್ನು ಒಂದಾಗಿ ಯಾರೊಬ್ಬ ನೋಡ್ತಾನೆ, ನೋಡ್ಲಿಕ್ಕೆ ಮಾತ್ರ ಸಾಧ್ಯ, ಅದರ ಒಳಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದರ ಒಳಗೆ ಹೋದ್ರೆ ಮತ್ತೆ ಮುಗೀತು ವಿಷಯ, ವಿಷಯವೇ ಮುಗೀತು. ಅದರೊಳಗೆ ಹೋದರೆ ನೋಡ್ಬೋದು. ಇದನ್ನು ಯಾರೊಬ್ಬ ನೋಡ್ತಾನೋ ಅವನಿಗೆ ಅವನ ಆತ್ಮದ ದರ್ಶನ ಆಗ್ತದೆ, ಅವನಿಗೆ ಈ ಬ್ರಹ್ಮಾಂಡದ ದರ್ಶನ ಆಗ್ತದೆ. ಅದು ಹೇಗೆ ಅಂತ ವರ್ಣನೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುದು. ಆದರೆ ಅದರೊಳಗೆ ಇರುವುದಂತೂ ಸತ್ಯ. ಇದೇ ದೈವಿಕ ರಹಸ್ಯ. ಈ ದೈವಿಕ ರಹಸ್ಯವನ್ನು, ಈ ಸತ್ಯವನ್ನು ತಿಳಿದವರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಈ ಸತ್ಯವಾದ ವಿಷಯ. ಅಲ್ಲಿವರೆಗೆ ಎಲ್ಲರೂ ಹೋಗಿದ್ದಾರೆ, ಆ ಬಿಂದಿನವರೆಗೆ. ಆ ಬಿಂದಿನ ಒಳಗೆ ಮಾತ್ರ ಯಾರು ಹೋಗ್ಲಿಲ್ಲ. ಹೋದರೆ ಅವರು ಬ್ರಹ್ಮಾಂಡದಲ್ಲಿ ಇದ್ದಾರೆ, ಬಂದಿದ್ದಾರೆ ಅಂತ ಹೇಳೋದಕ್ಕೆ ಯಾವುದೇ ಕುರುಹುಗಳು ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ಇದು ಸತ್ಯ ವಿಷಯ. ಆದ ಕಾರಣ ಹೇಳುದು, ಮನಸ್ಸು ಎಂಬುದು ಎಲ್ಲದರಲ್ಲಿ ಉಂಟು. ಅದು ಗಾಳಿಯಲ್ಲಿ ಉಂಟು, ಅಗ್ನಿಯಲ್ಲಿ ಉಂಟು, ಜಲದಲ್ಲಿ ಉಂಟು. ಇದು ಬಹಳ ಮುಖ್ಯ. ನಾವಿಷ್ಟು ಚೆನ್ನಾಗಿರ್ಬೇಕಾದ್ರೆ ಅದು ಮೂರು ಬೇಕೇ ಅದು ನಮ್ಮ ಒಳಗೆ.
ಹ್ಮ್.
ನಮ್ಮ ಒಳಗೆ ಅದಿಲ್ಲದಿದ್ರೆ ಹೇಗೆ ಸಾಧ್ಯ? ಅಗ್ನಿ, ವಾಯು, ಜಲ ಬೇಕೇ ಬೇಕು.
ಬೇಕೆ.
ಎಲ್ಲ ಜೀವರಾಶಿಗೆ ಬೇಕು. ನಮ್ಮಲ್ಲಿ ಇದ್ರೆ ಎಲ್ಲರಿಗೂ ಬೇಕು ಅದು. ಅದು ಅದರ ಪ್ರಮಾಣಕ್ಕೆ ತಕ್ಕ ಹಾಗೆ, ಅದರ ಅದರ ಸ್ಥಿತಿಗೆ ತಕ್ಕ ಹಾಗೆ ಅಂತೂ ಬೇಕದು. ಗಾಳಿಯನ್ನೇ ಒಬ್ಬರು ಸೇವಿಸ್ತಾರೆ ಅಂತ ಇಟ್ಟುಕೊಳ್ಳುವ, ಗಾಳಿಯನ್ನೇ ಒಬ್ಬರು ಜ್ಞಾನಿಗಳಿದ್ದಾರೆ, ಗಾಳಿಯನ್ನೇ ಸೇವಿಸ್ತಾರೆ. ಅವ್ರಿಗೆ ಗಾಳಿಯೇ ಆಹಾರ ಅಂತ ಹೇಳಿದ್ರೆ ಆ ಗಾಳಿಯಲ್ಲಿ ನೀರು ಇರ್ತದೆ, ಆ ಗಾಳಿಯಲ್ಲಿ ಅಗ್ನಿಯು ಇರ್ತದೆ. ಅದು ಹೇಗೆ ಹಾಗೆ ಪರಿವರ್ತನೆ ಆಯಿತು?
ಬಿಂದುವಿನಿಂದ ಹೊರಗೆ ಬಂದಾಗ ಆಯಾಯ ಸ್ಥಿತಿಗಳನ್ನು ಅದು ಕಂಡುಕೊಂಡಿದೆ. ಗಾಳಿಯಾಗಿ ಬಂತು, ಗಾಳಿಯಾಗಿ ಹರಡಿ ಹೋಯ್ತದೆ. ಅಗ್ನಿಯಾಗಿ ಬಂತು, ಅಗ್ನಿಯಾಗಿಯೇ ನಿಂತಿತ್ತದು. ಆ ಜಲವಾಗಿ ಬಂತು, ಜಲವಾಗಿಯೇ ನಿಂತಿತ್ತದು. ಇದು ಮೂರು ಒಂದೇ ಅಂತ ಹೇಳೋದು. ಇದು ಮೂರು ಒಂದೇ ಅಂತ ಹೇಳೋದು Thiruchitrambalam.
ಹ್ಮ್.
ಅಗ್ನಿ, ವಾಯು, ಜಲ, ಇದು ಮೂರು ಒಂದೇ. ಇದುವೇ Thiruchitrambalam. ಇದರಿಂದಲೇ ಬ್ರಹ್ಮಾಂಡ ಸೃಷ್ಟಿಯಾಯಿತು. ಒಂದು ಬಿಂದುವಿನಿಂದ ಈ ಮೂರು ಉತ್ಪತ್ತಿಯಾಗಿ ಅಲ್ಲಿಂದ ಈ ಬ್ರಹ್ಮಾಂಡವೇ ಸೃಷ್ಟಿಯಾಯಿತು. ಆಗ Thiruchitrambalam ಅಂದ್ರೆ ಬಿಂದು ಶಕ್ತಿ ಅಲ್ಲಿವರೆಗೆ ಹೋಗಿ ತಲುಪ್ತದೆ ಅಂತ ಹೇಳುದು. ಅಷ್ಟು ಸುಲಭ ಅಲ್ಲ. ಮನಸ್ಸು ಎಂಬುದು ಇಲ್ಲದಿದ್ದರೆ ಮಾನವ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಮನಸ್ಸು ಎಂಬುದು ಇಲ್ಲದಿದ್ದರೆ ಮನುಷ್ಯನಾಗಲಿಕ್ಕೆ ಸಾಧ್ಯವೇ ಇಲ್ಲ. ಮನಸ್ಸು ಬೇಕೇ ಬೇಕು. ಆ ಮಾಯಿ, ಬಿಂದುವಿನ ಸುತ್ತಲಿದ್ದ ಒಂದು ಮಾಯಿ, ಮಾತಿಗೆ ಮಾಯಿ ಅಂತ ಹೇಳೋದು.
ಹ್ಮ್.
ಅದರ ಒಳಗಿಂದಾದ ದರ್ಶನ. ಹೊರಗೆ ಬಂದ ಕೂಡಲೇ ಒಂದೇ ಬಿಂದು ಮೂರು ರೂಪ ತಾಳಿತು ಅಂತ ಹೇಳೋದು. ಟಕ್ ಅಂತ, ಸಡನ್ ಆಗಿ, ಆನ್ the spot.
ಹ್ಮ್.
ಇವತ್ತೇ ಕೂಡ ಉರಿತಿರುವ ಗೋಳಗಳು ಎಷ್ಟುಂಟು ಸೂರ್ಯನಾಗಿ ಅಲ್ವಾ?
ಹ್ಮ್.
ಇನ್ನು ಕೂಡ ಉರಿತಾನೆ ಉಂಟು.
ಹೌದು.
ಸತ್ಯ.
ಅದೆಷ್ಟೋ ನಕ್ಷತ್ರಗಳು, ಅದೆಷ್ಟೋ ಸೂರ್ಯಗಳು ಇದ್ದಾರೆ.
ಹ್ಮ್.
ನಮಗೆ ಹತ್ತಿರದಲ್ಲಿ ಒಂದು ಸೂರ್ಯ ಕಾಣ್ತಾನೆ ಅಷ್ಟೇ,
ಅಷ್ಟೇ.
ಹ್ಮ್.
ಅದ ಕಾರಣ ನಾವು ಸೂರ್ಯ ಅಂತ ಹೇಳ್ತೇವೆ. ಅದು ಇವತ್ತೇ ಕೂಡ ಅದು ಉರಿತಾ ಉಂಟಲ್ಲ.
ಹ್ಮ್.
ಇದು ಉರ್ದು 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 ಒಂದು ಕಾಲಕ್ಕೆ ಅದು ಏನಾಗ್ಬೋದು, ಅದು ಎಂಡಿಂಗ್ ಹೇಗಿರ್ಬೋದು? ಅದು ಕಂಪ್ಲೀಟ್ ಉರ್ದು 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 ಕೊನೆಗೆ ಅದು ಇನ್ನದೆಲ್ಲ ಮುಗಿತಾ ಬಂತು ಮುಗಿತಾ ಬಂತು ಮುಗಿತಾ ಬಂತು ಮುಗಿತಾ ಬಂತು ಅಂತ ಹೇಳುವಾಗ ಅದರ ಸುತ್ತಲೂ ಏನು ಕ್ರಿಯೇಟ್ ಆಗ, ಅದರ ಸುತ್ತಲೂ ಏನು ಸೃಷ್ಟಿಯಾಗಬಹುದು?
ಇದನ್ನು ನಾವು ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಗೊತ್ತಾಗ್ತದೆ ಏನಾಗ್ತದೆ. ಈ ಭೂಮಿ ಕೂಡ ಹಾಗೆ ಇತ್ತಲ್ವ, ಉರಿಯುತ್ತಿರುವ ಗೋಳವಾಗಿತ್ತಲ್ಲ.
ಹೌದು.
ಉರಿದು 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 ಕೊನೆಗೆ ಏನು ಸೃಷ್ಟಿಯಾಯಿತು ಭೂಮಿಯಲ್ಲಿ? ಅಲ್ವಾ? ಒಂದು ಜಲ ಸೃಷ್ಟಿಯಾಯಿತು.
ಗಿಡ ಮರ.
ಅಲ್ವಾ? ಮೊದಲು ಜಲ ಸೃಷ್ಟಿಯಾಯಿತು ಭೂಮಿಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ.
ಹ್ಮ್.
ಜಲ ಸೃಷ್ಟಿ ಆಗ್ಬೇಕಾದ್ರೆ ಗಾಳಿ ಬೇಕೇ ಬೇಕು.
ಹ್ಮ್.
ಅದು ಸೂಕ್ಷ್ಮವಾಗಿತ್ತು.
ಹ್ಮ್.
ಬೆಂಕಿ ಉರಿಬೇಕಾದ್ರೆ ಗಾಳಿ ಬೇಕಲ್ಲ, ಗಾಳಿಯಿಂದ ಬೆಂಕಿ ಉರಿಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್. ಹೌದು.
ಆಗ ಗಾಳಿ ಇರುತ್ತೆ, ಯಾವುದೋ ಒಂದು ರೀತಿಯಲ್ಲಿ ಆ ಬೆಂಕಿ ಉರಿತಾ ಇರ್ಬೇಕಾದ್ರೆ ಬೆಂಕಿಗೆ ಒಂದು ಏನೋ ಒಂದು ಶಕ್ತಿ ಬೇಕಲ್ಲ ಉರಿಲಿಕ್ಕೆ.
ಹ್ಮ್.
ಹಾಗಾದ್ರೆ ನೀರು ಯಾವುದೋ ಒಂದು ರೀತಿಯಲ್ಲಿ ಪರಿವರ್ತನೆ ಆಗಿರ್ಬೋದಲ್ಲ ಶಕ್ತಿಯಾಗಿ.
ಹ್ಮ್. ಹೌದು.
ನಮಗೆ ಕಾಣ್ಲಿಕ್ಕೆ ಅದು ಅಗ್ನಿಯಾಗಿ ಕಾಣಬಹುದು, ಆದ್ರೆ ಅಗ್ನಿ ಆಗಬೇಕಾದ್ರೆ ಏನೆಲ್ಲ ಬೇಕು, ಗಾಳಿ ಆಗ್ಬೇಕಾದ್ರೆ ಏನೆಲ್ಲ ಬೇಕು, ನೀರಾಗ್ಬೇಕಾದ್ರೆ ಏನೆಲ್ಲ ಬೇಕು ಅಂದ್ರೆ ಇದು ಮೂರು ಒಟ್ಟಿಗೆ ಇರ್ಬೇಕು. ಆಯಾಯ ವಾತಾವರಣಕ್ಕೆ ತಕ್ಕವಾಗಿ ಇದು ಪರಿವರ್ತನೆ ಆಗ್ತದೆ.
ಹ್ಮ್.
ಅದೇ ರೀತಿ ಈ ಮನಸ್ಸು
ಹ್ಮ್.
ಗಾಳಿಯಾಗಿ ಸೂಕ್ಷ್ಮವಾಗಿ ಹೋಗ್ತದೆ. ಅದೇ ಮನಸ್ಸನ್ನು ನಿಲ್ಲಿಸಿದ್ರೆ ಅಗ್ನಿಯಾಗಿ ಎಲ್ಲವನ್ನು ಭಸ್ಮ ಮಾಡಿ ನಿಲ್ಬೋದು.
ಹ್ಮ್.
ಅದೇ ಮನಸ್ಸು ಜಲವಾಗಿ ಹರಿದುಕೊಂಡು ಹೋಗ್ತದೆ. ಜಲವಾಗಿ ಹರಿದುಕೊಂಡು ಹೋಗುವಾಗ ಎಷ್ಟು ಒಳ್ಳೆಯದು ಮಾಡಬಹುದು ಅಲ್ವಾ?
ಹ್ಮ್. ಹೌದು.
ಇನ್ನು ಜಲ ಜಾಸ್ತಿ ಆದ್ರೆ ಎಷ್ಟು ತೊಂದರೆಯೂ ಆಗ್ಬೋದು. ಹರಿಯುವಾಗ ನೀರಿನ ನೆರೆ ಅಲ್ವಾ, ನೀರಿನ ಫೋರ್ಸಿಂದಾಗಿ.
ಹೌದು. ಹ್ಮ್.
ಆಗ ಎಲ್ಲದರಲ್ಲಿಯೂ ಮನಸ್ಸು ಉಂಟು ಅಂತ ಹೇಳಿ.
ಹ್ಮ್.
ಯಾವ ರೀತಿ ನಾವು ತಗೊಳ್ತೀವೋ ಹಾಗೆ ಬೇರೆ ಹೇಳಲಿಕ್ಕೆ ಸಾಧ್ಯ. ಮನಸ್ಸಿಲ್ಲದೆ ಯಾವುದಿಲ್ಲ. ಆದರೆ ಮನಸ್ಸನ್ನು ಗೆಲ್ಲಬಹುದು, ಮನಸ್ಸನ್ನು ಸೂಕ್ಷ್ಮಗೊಳಿಸಬಹುದು, ಮನಸ್ಸನ್ನು ಅರಿಲಿಕ್ಕೂ ಬಿಡಬಹುದು. ಇಷ್ಟೇ ಹೇಳುದು. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.